ವಾರದ ಕತೆ ಮಕ್ಕಳ ಜೊತೆ. ಒಂದು ಊರಲ್ಲಿ ಒಬ್ಬ ತಾಯಿ ಮತ್ತು ಮಗ. ತಂದೆ ಮಗು ಚಿಕ್ಕವನಿರ್ಲಕ್ಕಾಗಿಯೇ ತೀರ್ಕೊಂಡಿರ್ತಾನೆ. ತಾಯಿ ಕೂಲಿ ಕೆಲಸ ಮಾಡಿ ಮಗನನ್ನ ಸಾಕ್ತಿರ್ತಾಳೆ. ಮಗನನ್ನ ತುಂಬಾ ಚೆನ್ನಾಗಿ ಸಾಕ್ಬೇಕು, ಅವನನ್ನ ಸರಿಯಾಗಿ ಓದಿಸ್ಬೇಕು ಅನ್ನೋ ಆಸೆಯಿಂದ ತನ್ನ ಮನೆಯಿಂದ ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಶಾಲೆಗೆ ಮಗನನ್ನ ದಿನಾಲು ಕಳಿಸ್ತಿರ್ತಾಳೆ. ಶಾಲೆ ರಸ್ತೆ ಪಕ್ಕದಲ್ಲಿರೋದ್ರಿಂದ ದಿನಾಲು ಅವನನ್ನ ಶಾಲೆಗೆ ಕರ್ಕೊಂಡು ಹೋಗೋದು ಮತ್ತು ಶಾಲೆ ಬಿಟ್ಟ ಮೇಲೆ ಅವನನ್ನ ವಾಪಸ್ ಮನೆಗೆ ಕರ್ಕೊಂಡು ಬರೋದು, ಇದು ತಾಯಿಯ ದಿನನಿತ್ಯದ ಕೆಲಸ ಆಗಿತ್ತು. ಆದ್ರೆ ಆ ತಾಯಿಗೆ ಒಂದೇ ಕಣ್ಣಿರೋದ್ರಿಂದ ಶಾಲೆಗೆ ಹೋದ ತಕ್ಷಣ ಮಗನನ್ನ ಅಲ್ಲಿರ್ತಕ್ಕಂಥ ಅವ್ರ ಗೆಳೆಯರು, ಏ ಒಕ್ಕಣ್ಣಿ ಮಗ ಮುಕ್ಕಣ್ಣ ಬಂದ, ಒಕ್ಕಣ್ಣಿ ಮಗ ಮುಕ್ಕಣ್ಣ ಬಂದ ಅಂತ ಹೇಳಿ ಅಪಹಾಸ್ಯ ಮಾಡ್ತಾ ಇದ್ರು. ಇದರಿಂದ ಮಗನಿಗೆ ಏನೋ ಒಂಥರ ಇರಿಸ್ ಮುರುಸು, ತನ್ನ ತಾಯಿ ಬಗ್ಗೆ ಆತನಿಗೆ ಏನೋ ಒಂಥರ ತಾತ್ಸಾರ ಮನೋಭಾವ. ನನ್ನ ತಾಯಿ ನೋಡೋದಕ್ಕೆ ಸರಿಯಾಗಿಲ್ಲ, ಚೆನ್ನಾಗಿಲ್ಲ, ಅವಳಿಗೆ ಒಂದೇ ಕಣ್ಣಿದೆ ಅನ್ನೋ ಕೆಟ್ಟ ಭಾವನೆ ಮಗನ ಹತ್ರ ಚಿಕ್ಕವನು ಇರ್ಲಕ್ಕಾಗಿ ಬೆಳೀತಾ ಬಂತು. ಸ್ವಲ್ಪ ದೊಡ್ಡವನಾದ. ದೊಡ್ಡವನಾದ್ಮೇಲೆ ಒಂದಿನ ತಾಯಿಗೆ ಹೇಳ್ಬಿಟ್ಟ, ನೋಡು, ಇನ್ಮೇಲೆ ನೀನು ಶಾಲೆಗೆ ನನ್ನನ್ನ ಕಳ್ಸೋದಕ್ಕೆ ಬರಬೇಡ, ಮತ್ತು ಶಾಲೆ ಮೇಲೆ ಬಿಟ್ಮೇಲೆ ನನ್ನನ್ನ ಕರ್ಕೊಂಡು ಹೋಗೋದಕ್ಕೆ ಕೂಡ ಬರಬೇಡ. ಯಾಕೆಂದ್ರೆ ನನ್ನ ಗೆಳೆಯರೆಲ್ಲ ನನಗೆ ಒಕ್ಕಣ್ಣಿ ಮಗ, ಒಕ್ಕಣ್ಣಿ ಮಗ, ಒಕ್ಕಣ್ಣಿ ಮಗ ಮುಕ್ಕಣ್ಣ, ಒಕ್ಕಣ್ಣಿ ಮಗ ಮುಕ್ಕಣ್ಣ ಅಂತ ಹೇಳಿ ಅಪಹಾಸ್ಯ ಮಾಡ್ತಾರೆ. ಆದ್ರಿಂದ ಇನ್ಮೇಲೆ ನೀನು ಶಾಲೆಗೆ ಬರಬೇಡ. ಆಯ್ತು ಮಗ, ತಾಯಿನ ಕೇಳ್ತಾರೆ, ಆಯ್ತು ಮಗ, ನೀನು ಶಾಲೆಗೆ ಹೋಗಿ ಬರೋ ಹಾಗಾಗಿದೀಯಾ, ಸರಿ ನೀನೇ ಹೋಗ್ ಬಾ, ನಾನು ಇನ್ಮೇಲೆ ನಿನ್ನನ್ನು ಶಾಲೆಗೆ ಬಿಡೋದಕ್ಕೆ ಬರೋದಿಲ್ಲ. ಮಗನಿಗೆ ಒಂಥರ ಖುಷಿ, ಇನ್ಮೇಲೆ ಇವಳು ನನಗೆ ಶಾಲೆ ಬಿಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ. ಮಗ ಬೆಳೆದ, ಚೆನ್ನಾಗಿ ಓದ್ದ, 10ನೇ ತರಗತಿ ಪರೀಕ್ಷೆಯಲ್ಲಿ ಇಡೀ ತಾಲೂಕಿಗೆ ಪ್ರಥಮ ಸ್ಥಾನ ಪಡ್ಕೊಂಡ. ಹಾಸ್ಟೆಲ್ ಸೆಲೆಕ್ಷನ್ ಆಯ್ತು. ಮಗನಿಗೆ ಮನಸ್ಸಲ್ಲಿ ಏನೋ ಒಂಥರ ಗೆದ್ದಿದ್ದೀನಿ ಅನ್ನೋ ಖುಷಿ. ಹಾಸ್ಟೆಲ್ಗೆ ಹೋಗಿ ಓದ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ದ. ಇನ್ಮೇಲೆ ಇವಳು ಕಾಟ ತಪ್ತು.
ಇನ್ಮೇಲೆ ಒಕ್ಕಣ್ಣಿ ಮಗ ಅನ್ಸ್ಕೊಳ್ಳೋ ಕಾಟ ತಪ್ತು. ಸಿಟಿಗೆ ಹೋದ, ಓದೋದಕ್ಕೆ ಪ್ರಾರಂಭ ಮಾಡ್ದ. 12ನೇ ತರಗತಿ ಪರೀಕ್ಷೆಯಲ್ಲಿ ಕೂಡ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡ್ಕೋತಾನೆ. ಮುಂದೆ ಡಿಗ್ರಿ ಮಾಡ್ದ, ಅಲ್ಲಿ ಕೂಡ ಗೋಲ್ಡ್ ಮೆಡಲಿಸ್ಟ್ ಆದ. ತಾಯಿಯನ್ನ ದಿನಾ ದಿನ ದ್ವೇಷ ಮಾಡ್ತಾ, ದಿನಾ ದಿನ ಅವಳನ್ನ ಮರಿತಾ ತನ್ನಷ್ಟಕ್ಕೆ ತಾನು ಸ್ವತಂತ್ರವಾಗಿ ಸುಂದರವಾದ ಜೀವನವನ್ನು ಕಟ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡ್ದ. ಅದೇ ರೀತಿ ಅವನಿಗೆ ಒಳ್ಳೆ ನೌಕರಿ ಕೂಡ ಬಂತು. ಒಂದು ಹುಡುಗಿಯನ್ನ ಪ್ರೀತಿಸಿ ಅವ್ರ ಮನೆಯಲ್ಲಿ ಒಪ್ಪಿಸಿ ಮದುವೆ ಕೂಡ ಆದ. ಮದುವೆ ಆಗುವಂತ ಸಂದರ್ಭದಲ್ಲಿ ಅವಳ ಹೆಂಡತಿದ್ದಳಲ್ಲ, ಅಂದ್ರೆ ಪ್ರೀತಿ ಮಾಡ್ತಿದ್ದಲ್ಲ, ಅವ್ರ ತಂದೆ ಕೇಳ್ತಾನೆ, ನೋಡಪ್ಪ ಮನೆಯಲ್ಲಿ ಯಾರಾದ್ರೂ ಇದ್ರೆ, ಹಿರಿಯರಿದ್ರೆ ಕರ್ಕೊಂಡ್ ಬಾ, ನಾನೇ ನಿನ್ನನ್ನ ಮದುವೆ ಮಾಡ್ಕೊಡ್ತೀನಿ ಅಂತೇಳಿ. ಆದ್ರೆ ಮಗ ಹೇಳ್ತಾನೆ, ನನ್ಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಅಂತ ಹೇಳಿ. ತಾಯಿ ಇದ್ರೂ ಕೂಡ ತಾಯಿಯನ್ನ ಜೀವಂತ ಇರುವಾಗಲೇ ಈತ ಸಾಯಿಸ್ಬಿಟ್ಟಿದ್ದ. ತಾಯಿಯನ್ನ ಯಾವತ್ತೂ ಕೂಡ ನೋಡೋದಕ್ಕೆ ಬರಲೇ ಇಲ್ಲ. ಬೆಳೆದ ಬೆಳೆದ ದೊಡ್ಡ ವ್ಯಕ್ತಿ ಆಗ್ತಾನೆ, ತುಂಬಾ ಶ್ರೀಮಂತ ಆಗ್ತಾನೆ. ಇವನ್ ಬಗ್ಗೆ ಪೇಪರಲ್ಲೆಲ್ಲ ಕೂಡ ಸುದ್ದಿಗಳು ಆವಾಗ ಆವಾಗ ಬರ್ತಾ ಇರ್ತವೆ. ತಾಯಿಗೆ ಇವನು ಮದುವೆ ಆಗುವಂತ ವಿಚಾರ ಗೊತ್ತಾಗಿತ್ತು. ತಾಯಿ ಮದುವೆಗೆ ಬಂದು ಇವನ್ ಕಣ್ಣಿಗೆ ಕಾಣಿಸದ ಹಾಗೆ ದೂರದಲ್ಲಿ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡು, ನನ್ನ ಮಗನಿಗೆ ಒಳ್ಳೇದಾಗ್ಲಪ್ಪ ದೇವರೇ ಅಂತ ಹೇಳಿ ಮನದಲ್ಲೇ ಹರಿಸಿ ಅಲ್ಲಿಂದ ಮತ್ತೆ ವಾಪಸ್ ಬಂದಿದ್ರು. ಆದ್ರೆ ತಾಯಿಗೆ ಮಗನ ಬಗ್ಗೆ ಯಾವ ಭಾವನೆ ಇತ್ತೋ ಆ ಭಾವನೆ ತಾಯಿ ಬಗ್ಗೆ ಮಗನಿಗೆ ಇರ್ಲಿಲ್ಲ. ಮುಂದೊಂದಿನ ತಾಯಿಯ ಆರೋಗ್ಯ ಸ್ಥಿತಿ ಕೆಡುತ್ತೆ. ಇನ್ನೇ ನಾನು ಬಹಳಷ್ಟು ದಿನ ಬದುಕೋದಿಲ್ಲ ಅನ್ನೋ ಸತ್ಯ ಕೂಡ ತಾಯಿಗೆ ಅರಿವಾಗುತ್ತೆ. ಆಗ ಮಗನನ್ನ ಕೊನೆಯದಾಗಿ ಒಂದ್ಸಾರಿ ನೋಡ್ಬೇಕು ಅಂತ ಹೇಳಿ ಮಗ ಇದ್ದಂತ ವಿಳಾಸವನ್ನ ತಿಳ್ಕೊಂಡು ತಾಯಿ ಮಗನನ್ನ ನೋಡ್ಬೇಕು ಅಂತೇಳಿ ಅವನ ಮನೆಗೆ ಬರ್ತಾಳೆ. ದೊಡ್ಡದಾದಂತ ಮನೆ, ದೊಡ್ಡದಾದಂತ ಗೇಟ್. ಆ ಗೇಟ್ ಹತ್ರ ಒಬ್ಬ ವಾಚ್ಮೆನ್ ಇವಳನ್ನು ಬಿಡೋದಕ್ಕೆ ತಯಾರಿರ್ಲಿಲ್ಲ ಅವನು. ಇಲ್ಲ, ನಾನು ಸಾಹೇಬ್ರನ್ನು ಭೇಟಿ ಆಗ್ಬೇಕಪ್ಪ, ಕೊನೆಯದಾಗಿ ಒಂದೆರಡು ಮಾತಾಡೋದಿದೆ, ಅವರನ್ನು ನೋಡ್ಕೊಂಡು ಹೋಗ್ತೀನಿ, ನನ್ ಕಷ್ಟ ಇದೆ ಒಂದ್ ಸ್ವಲ್ಪ ಅವರನ್ನು, ತನ್ನ ತಾಯಿ ಅಂತ ಅವ್ರು, ನಾನು ಆತನ ತಾಯಿ ಅಂತ ಕೂಡ ಅವಳು ಹೇಳ್ಕೊಳ್ಳೋದಿಲ್ಲ. ಇಲ್ಲ, ಕೊನೆಯದಾಗಿ ಒಂದೇ ಒಂದ್ಸರಿ ನಿನ್ ಕೈ ಮುಗಿತೀನಿ, ನನ್ನನ್ನು ಬಿಡು ಅಂತ ಹೇಳಿ ಆ ವಾಚ್ಮನ್ಗೆ ಅವಳು ಕೇಳ್ಕೊತಾಳೆ.
ಸರಿ ಹೋಗ್ಬಾರಮ್ಮ ಅಂತ ಹೇಳಿ ಆತ ಕೂಡ ಬಿಡ್ತಾನೆ. ಒಳಗಡೆ ಮಗ ದೊಡ್ಡದಾದಂಥ ಕುರ್ಚಿ ಮೇಲೆ ಪೇಪರ್ ಓದ್ಕೋತಾ ಕೂತ್ಕೊಂಡಿದ್ದ. ಮುಂದೆ ಒಂದು ಮಗು ಆಟ ಆಡ್ತಾ ಇತ್ತು. ಆ ಮಗುನ್ ನೋಡಿದ ತಕ್ಷಣ ತಾಯಿ ಗೊತ್ತಾಯ್ತು, ಓಹೋ ಇದು ನನ್ನ ಮೊಮ್ಮಗ, ನನ್ನ ಮಗನ ಮಗು. ತಾಯಿ ಹತ್ರ ಹೋದ್ರು, ಮಗ ಅಂತ ಹೇಳಿ ಕೂಗುದ್ರು. ಕತ್ತೆತ್ತಿ ನೋಡಿದಂಥ ಮಗ ಸಿಟ್ಟಿನಿಂದ ಎದ್ದು ನಿಂತ್ಕೋತಾನೆ. ಕೈಯಲ್ಲಿದ್ದಂಥ ಪೇಪರ್ನ ಕೆಳಗೆ ಬಿಸಾಕಿ ಹೇಳ್ತಾನೆ, ನೀನ್ ಯಾಕೆ ಇಲ್ಲಿ ಬಂದೆ? ಅಷ್ಟು ವರ್ಷ ಆದ್ಮೇಲೆ ತಾಯಿ ಅವನನ್ನು ನೋಡೋದಕ್ಕೆ ಬಂದಿದ್ರು, ಆಗಲೂ ಕೂಡ ಮಗ ಅಂತಾನೆ, ನೀನ್ ಯಾಕೆ ಇಲ್ಲಿಗೆ ಬಂದೆ? ನಿನ್ನ ಮುಖಾನ ಜೀವನ ಪೂರ್ತಿ ನಾನು ನೋಡ್ಲೇಬಾರ್ದು ಅಂತೇಳಿ ಇಷ್ಟೊಂದು ಓದಿ ಈ ಒಳ್ಳೆ ನೌಕರಿನ ಪಡ್ಕೊಂಡು ನನ್ನ ಜೀವನವನ್ನು ನಾನು ಕಟ್ಕೊಂಡಿದ್ದೀನಿ, ಮತ್ತೆ ನೀನ್ ಬಂದ್ಯಾ? ನಿನ್ ಮುಖ ನೋಡಿದ್ರೆ ನನ್ನ ಮಗ ಭಯ ಪಡ್ತಾನೆ, ಮೊದಲು ಇಲ್ಲಿಂದ ಹೋಗು. ಏನು ನಿನಗೇನಾದ್ರೂ ದುಡ್ಡು ಬೇಕಾ ತಗೋ ಅಂತೇಳಿ ತನ್ನ ಜೇಬಲ್ಲಿದ್ದಂಥ ದುಡ್ಡನ್ನು ತೆಗೆದು ತಾಯಿಯ ಮುಖದ ಮೇಲೆ ಎಸೆದು ಬಿಡ್ತಾನೆ. ಅಷ್ಟು ವರ್ಷದಿಂದ ಕಾಯ್ದು ಮಗನಿಂದ ಪ್ರೀತಿಯ ಮಾತುಗಳನ್ನ ನಿರೀಕ್ಷೆ ಮಾಡಿದ ತಾಯಿಗೆ ಎಲ್ಲಿಲ್ದಂಥ ದುಃಖ. ಆ ದುಃಖನ ತೋರ್ಪಡಿಸದೆ ತಾಯಿ ಅಲ್ಲಿ ಕೆಳಗಡೆ ಬಿದ್ದಂಥ ದುಡ್ಡನ್ನೆಲ್ಲ ಆಯ್ದು ಮಗನ ಕೈಗಿಟ್ಟು ಹೇಳ್ತಾಳೆ, ಮಗ ನಾನು ದುಡ್ಡುಗೋಸ್ಕರ ಬರ್ಲಿಲ್ಲ ಕಣಪ್ಪ, ಯಾಕೋ ಕೊನೆಯದಾಗಿ ನಿನ್ ಮುಖಾನ ನೋಡ್ಬೇಕು, ಒಂದು ಬಾರಿ ನನ್ನ ಮಗನನ್ನ ಕಣ್ತುಂಬಿಕೊಳ್ಬೇಕು ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ. ನಿನ್ ಪ್ರೀತಿಯ ಮಾತುಗಳನ್ನು ಕೇಳಿ ನನ್ನ ಮನಸ್ಸು ತುಂಬಾ ಖುಷಿಯಾಗಿದೆ, ನಾನು ಇನ್ನು ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಸೀದಾ ತನ್ನ ಊರಿಗೆ ಬರ್ತಾಳೆ, ತನ್ನ ಮನೆಗೆ ಬರ್ತಾಳೆ. ಒಂದೆರಡು ತಿಂಗಳು ಕಳೀತು. ಮಗ ದೊಡ್ಡ ವ್ಯಕ್ತಿಯಾಗಿದ್ದಲ್ಲ, ಅವನನ್ನ ಆ ಶಾಲೆಯ ಹಳೆಯ ಶಿಕ್ಷಕರೆಲ್ಲ ಕರೆಸಿ ಸನ್ಮಾನ ಮಾಡಬೇಕು. ನಮ್ಮ ಶಾಲೆಯಲ್ಲಿ ಕಲ್ತಂತಹ ವಿದ್ಯಾರ್ಥಿ ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದಾನೆ, ನೀವು ಕೂಡ ಅವನ ಥರ ಆಗ್ಬೇಕು ಅಂತ ಹೇಳಿ ಅವನಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಅಲ್ಲಿ ಒಬ್ಬ ಅತಿಥಿಯಾಗಿ ಅದೇ ಊರಿಗೆ ಆತ ಬರ್ತಾನೆ. ಯಾರು ಇವನು ಚಿಕ್ಕವನಿದ್ದಾಗ ನೀನು ಒಕ್ಕಣ್ಣಿಯ ಮಗ ಒಕ್ಕಣ್ಣಿಯ ಮಗ ಅಂತ ಹೇಳಿ ಅಪಹಾಸ್ಯ ಮಾಡ್ತಿದ್ರಲ್ಲ, ಅವರೆಲ್ಲ ಮುಂದ್ಗಡೆ ಸಾಲಿನಲ್ಲಿ ಕೂತ್ಕೊಂಡಿದ್ದಾರೆ, ಇವನು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾನೆ. ಅವನಿಗೆ ಒಂಥರ ಗರ್ವದ ಭಾವನೆ, ನೋಡು ನೀವು ನನ್ನನ್ನು ಒಂದು ಟೈಮಲ್ಲಿ ಅಪಹಾಸ್ಯ ಮಾಡ್ತಾ ಇದ್ದೀರಿ, ಇವತ್ತು ನಿಮ್ಮ ಎದುರುಗಡೆ ನಾನು ಯಾವ ರೀತಿ ಬೆಳೆದಿದ್ದೀನಿ ಅನ್ನುವಂಥ ಭಾವನೆ ಮನದಲ್ಲಿ. ಸನ್ಮಾನ ಕಾರ್ಯಕ್ರಮ ಎಲ್ಲ ಮುಗೀತು. ಮುಗಿದ ಮೇಲೆ ಯಾರೋ ಬಂದು ಅವನಿಗೆ ಹೇಳಿದ್ರು, ನಿಮ್ ತಾಯಿ ಒಂದ್ ತಿಂಗಳ ಹಿಂದ್ಗಡೆ ತೀರ್ಕೊಂಡಿದ್ದಾಳೆ ಅಂತ ಹೇಳಿ. ಇದನ್ನು ಕೇಳಿ ಕೂಡ ಮಗನಿಗೆ ಏನೂ ಅನ್ನಿಸ್ಲಿಲ್ಲ. ಆದ್ರೂ ಕೊನೆಯದಾಗಿ ಒಂದ್ ಸಾರಿ ಆ ಮನೆಗೆ ಹೋಗಿ ಬರ್ಬೇಕು ಅಂತ ಹೇಳಿ ತಾನಿದ್ದಂತ ಹಳೆಯ ಮನೆಗೆ ಬರ್ತಾನೆ. ಬಾಗಿಲಿಗೆ ಬೀಗ ಹಾಕಿತ್ತು, ತೆಗೆದ, ಕದ ತೆಗೆದು ಒಳಗಡೆ ಹೋಗ್ತಾನೆ. ಒಳಗಡೆ ಹೋದ ತಕ್ಷಣ ಅವನಿಗೆ ಕಂಡಿದ್ದು ತಾನು ಚಿಕ್ಕವನಿದ್ದಾಗ ತನ್ನ ತಾಯಿ ತೆಗೆಸಿದಂತಹ ಫೋಟೋಗಳು. ಮನೆ ಸುತ್ತಮುತ್ತಲೆಲ್ಲ ಅವನ ಫೋಟೋಗಳೇ ಇರ್ತವೆ. ತಾಯಿಯ ಹಳೆಯ ಫೋಟೋ ಗೋಡೆ ನೇತ್ ಹಾಕಿದ್ದಾರೆ, ಅದಕ್ಕೊಂದು ಹೂವಿನ ಹಾರ. ಮನೆಯಲ್ಲೆಲ್ಲ ಹೋಗ್ತಾ ಹೋಗ್ತಾ ಒಂದು ಟ್ರಂಕ್ ಇತ್ತು, ಒಂದು ಪೆಟ್ಟಿಗೆ, ಅದನ್ನ ತೆಗೆದು ನೋಡ್ತಾನೆ. ಅದನ್ನ ನೋಡಿದಾಗ ಅವನಿಗೆ ಗೊತ್ತಾಗಿದ್ದು, ಈತನ ಸುದ್ದಿಗಳೆಲ್ಲ ಪೇಪರ್ನಲ್ಲಿ ಬಂದಿದ್ವು ಅಲ್ಲ, ಅದನ್ನೆಲ್ಲ ಕತ್ತರಿಸ್ಕೊಂಡು ತಾಯಿ ಸಂಗ್ರಹ ಮಾಡಿಟ್ಟುಕೊಂಡಿದ್ರು. ಪಕ್ಕದ ಮನೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಇವನ್ ಕೈ ಒಂದ್ ಪತ್ರ ಕೊಡ್ತಾನೆ. ಪತ್ರ ಕೊಟ್ಟು ಹೇಳ್ತಾನೆ, ನೋಡಪ್ಪ, ನಿಮ್ ತಾಯಿ ಯಾವತ್ತಾದ್ರೂ ನೀ ಇಲ್ಲಿಗೆ ಬಂದಿದ್ರೆ ಈ ಪತ್ರನ ನನ್ನ ಮಗನಿಗೆ ಕೊಡು ಅಂತ ಹೇಳಿ ನನ್ನ ಕೈಯಲ್ಲಿ ಕೊಟ್ಟಿದ್ದಾಳೆ. ಈಗ ಪತ್ರ ನಿನಗೆ ಮುಟ್ಸಿದೀನಿ. ಆ ಪತ್ರನ ತಗೊಂಡು ಓದೋದಕ್ಕೆ ಪ್ರಾರಂಭ ಮಾಡ್ತಾನೆ. ತಾಯಿ ಅದರಲ್ಲಿ ಬರೆದಿದ್ರು, ಮಗ, ನನ್ನಿಂದಾಗಿ ನೀನು ತುಂಬಾ ನೋವು ಅನ್ವಯಿಸ್ಬಿಟ್ಟೆ, ತುಂಬಾ ಅವಮಾನ ಆಯಿತು, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಪ್ಪ. ನಾನು ಒಂದೇ ಕಣ್ಣಿಂದ ನಿನ್ನ ಜೀವನದುದ್ದಕ್ಕೂ ನೀನು ಅಪಹಾಸ್ಯಕ್ಕೊಳಗಾದೆ, ನಿನ್ನನ್ನೆಲ್ಲರೂ ಚುಡಾಯಿಸಿದ್ರು. ಆದ್ರೆ ನನಗೆ ಯಾವ ರೀತಿ ಒಂದೇ ಕಣ್ಣಾಯಿತು ಅಂತ ಹೇಳಿ ನಿನಗ್ ಗೊತ್ತಾ? ನಾನು ಹುಟ್ಟಿನಿಂದ ಒಂದೇ ಕಣ್ಣಿಂದ ಹುಟ್ಟಿದವಳಲ್ಲ. ಆ ಒಂದು ಕಣ್ಣು ಮಾತ್ರ ನನ್ನ ಹತ್ರ ಯಾಕೆ ಉಳ್ಕೋತು, ಇನ್ನೊಂದು ಕಣ್ಣು ಎಲ್ಲಿದೆ ಅಂತ ಹೇಳಿ ನಿನಗೆ ಗೊತ್ತಾ? ಇದನ್ನ ನಾನು ಸಾಯೋವರೆಗೂ ಕೂಡ ನಿನಗೆ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಲ್ಲ, ಅದಕ್ಕೋಸ್ಕರ ನಿನ್ಗೆ ಹೇಳ್ತಾ ಇದ್ದೀನಿ. ನೀನ್ ಚಿಕ್ಕವನಿದ್ದಾಗ ಪೆನ್ಸಿಲ್ ತಗೊಂಡು ಆಟ ಆಡ್ತಾ ಇದ್ದೆ. ಆಟ ಆಡೋ ಸಂದರ್ಭದಲ್ಲಿ ಆ ಪೆನ್ಸಿಲ್ ಅನ್ನ ನಿನ್ ಕಣ್ಣಿಗೆ ಚುಚ್ಕೊಂಡ್ಬಿಟ್ಟೆ. ನಿನ್ ಕಣ್ಣಿಂದ ವಿಪರೀತ ರಕ್ತ ಹೋಯ್ತು. ನಿನ್ನ ಆಸ್ಪತ್ರೆಗೆ ಒಯ್ದು ಸೇರಿಸಿದಾಗ ಅಲ್ಲಿರ್ತಕ್ಕಂಥ ಡಾಕ್ಟರ್ ಹೇಳಿದ್ರು, ನೋಡಿ, ನಿಮ್ ಮಗನ ಕಣ್ಣಿನಿಂದ ವಿಪರೀತ ರಕ್ತ ಹೋಗಿದೆ, ಅವನ ಕಣ್ಣು ಸಂಪೂರ್ಣವಾಗಿ ಹಾಳಾಗಿದೆ, ಇನ್ಮೇಲೆ ನಿಮ್ಮ ಮಗ ಜೀವನ ಪೂರ್ತಿ ಒಂದೇ ಕಣ್ಣಿಂದ ಬದುಕಬೇಕು, ಆ ಕಣ್ಣನ್ನು ತೆಗಿಬೇಕಾಗುತ್ತೆ, ಆ ಕಣ್ಣು ಅವನಿಗೆ ಉಪಯೋಗ ಬರೋದಿಲ್ಲ ಅಂತ ಹೇಳಿ.
ಆಗ ನಾನು ಅಲ್ಲಿರ್ತಕ್ಕಂಥ ಡಾಕ್ಟರ್ ಕೇಳಿದ್ರೆ, ಇದಕ್ಕೆ ಪರಿಹಾರ ಏನು ಇಲ್ವಾ ಡಾಕ್ಟರೇ ಅಂತ. ಆಗ ಡಾಕ್ಟರ್ ಹೇಳಿದ್ರು, ಇದೇ, ಯಾರಾದ್ರೂ ಒಬ್ರು ಒಂದು ಕಣ್ಣನ್ನು ಕೊಟ್ರೆ ಅವನಿಗೆ ಎರಡೂ ಕಣ್ಣು ಕಾಣಿಸುತ್ತೆ, ಎರಡೂ ಕಣ್ಣಿಂದ ಆತ ಪ್ರಪಂಚವನ್ನು ನೋಡ್ಬೋದು ಅಂತೇಳಿ. ಆಗ ನಾನು ಹೇಳ್ದೆ, ಡಾಕ್ಟ್ರೇ, ನನ್ನ ಒಂದು ಕಣ್ಣನ್ನು ತೆಗೆದು ನನ್ನ ಮಗನಿಗೆ ಹಾಕ್ರಿ, ನನ್ನ ಒಂದು ಕಣ್ಣು ನನ್ನ ಮಗನಿಗೆ ಸಿಗ್ಲಿ, ಆತ ಎರಡೂ ಕಣ್ಣಿಂದ ಈ ಪ್ರಪಂಚವನ್ನ ನೋಡ್ಲಿ, ಈ ಸುಂದರವಾದ ಪ್ರಪಂಚ ಅವನಿಗೆ ಕಾಣ್ಲಿ, ಈ ಪ್ರಪಂಚಕ್ಕೆ ಸುಂದರವಾಗಿ ಆತ ಕಾಣ್ಲಿ ಅಂತ ಹೇಳಿ. ಕೊನೆಗೆ ಆ ಆಪರೇಷನ್ ಮಾಡೋದಕ್ಕೆ ನಿಮ್ಮ ತಂದೆ ನನ್ನ ಕೊಳ್ಳಿ ಕಟ್ಟಿದಂತ ಚಿನ್ನದ ಸರ ಕೂಡ ಮಾರಿ ನಿನ್ನ ಕಣ್ಣನ್ನ ಸರಿ ಮಾಡಿಸ್ದೆ. ನನ್ನ ಕಣ್ಣು, ಒಂದು ಕಣ್ಣು ಇವತ್ತು ನಿನ್ನ ಹತ್ರ ಇದೆ, ನನ್ನಲ್ಲಿ ಮಾತ್ರ ಒಂದೇ ಕಣ್ಣಿದೆ ಅಂತ ಹೇಳಿ. ಇವತ್ತು ನೀನ್ ಜಗತ್ತನ್ನು ನೋಡ್ತಾ ಇದೆಯಲ್ಲ, ಆ ಎರಡು ಕಣ್ಣುಗಳಲ್ಲಿ ಒಂದ್ ಕಣ್ಣು ನಂದು, ಒಂದ್ ಕಣ್ಣು ನಿಂದು. ಇವಾಗ ಹೇಳು, ನಾನು ಒಕ್ಕಣ್ಣಿ ಯಾಕಾದೆ ಅಂತ ಹೇಳಿ. ಜೀವನ ಪೂರ್ತಿ ನೀನ್ ನನ್ನನ್ನು ಯಾವತ್ತೂ ಕೂಡ ತಾಯಿ ತಾಯಿ ಅಂತ ಹೇಳಿ ನೋಡ್ಲೇ ಇಲ್ಲ, ಅಮ್ಮ ಅಂತ ಹೇಳಿ ನನ್ನನ್ನು ಒಂದು ಬಾರಿ ಕೂಡ ಕೂಗಲೇ ಇಲ್ಲ. ಕೊನೆಯದಾಗಿ ಕೇಳ್ತಾ ಇದ್ದೀನಿ, ಒಂದೇ ಒಂದ್ಸಾರಿ ನನ್ನನ್ನ ಅಮ್ಮ ಅಂತ ಹೇಳಿ ಕೂಗು. ಆ ಕೂಗು ನನ್ನ ಆತ್ಮಕ್ಕೆ ಕೇಳಿಸ್ಬೇಕು ಅಂತ ಹೇಳಿ. ಮಗನ ಕಣ್ಣುಗಳೆರಡೂ ಕೂಡ ಒದ್ದೆ ಆಗಿದ್ವು. ಕಣ್ಣಿಂದ ನೀರಿನ ಹನಿಗಳು ನೆಲವನ್ನ ಮುಟ್ತಾ ಇದ್ವು. ಮಗ ತನ್ನ ಹೃದಯವನ್ನ ಭಾರ ಮಾಡಿಕೊಂಡು ಜೋರಾಗಿ ಅಮ್ಮ ಅಂತ ಹೇಳಿ ಕೂಗ್ತಾನೆ. ಆದ್ರೆ ಕೇಳಿಸ್ಕೊಳ್ಳೋದಕ್ಕೆ ತಾಯಿನೇ ಇಲ್ಲ. ಭಾರದ ಲೋಕಕ್ಕೆ ತಾಯಿ ತನ್ನ ಪ್ರಯಾಣವನ್ನು ಬೆಳೆಸ್ಬಿಟ್ಟಿದ್ದಾಳೆ. ಜೀವನದಲ್ಲಿ ನಾವು ಕೂಡ ಎಷ್ಟೋ ಬಾರಿ ಎಷ್ಟೋ ತಪ್ಪುಗಳನ್ನು ಮಾಡ್ತೀವಿ. ಯಾವ್ದ್ಯಾವ್ದೋ ಕಾರಣಕ್ಕೆ ಯಾರ್ಯಾರನ್ನೋ ಯಾವ್ದ್ಯಾವ್ದೋ ರೀತಿಯಲ್ಲಿ ಕೆಟ್ಟವರು ಅಂತ ಹೇಳಿ ತಿಳ್ಕೊಂಡ್ ಬಿಡ್ತೀವಿ. ಆದ್ರೆ ಆ ಕೆಟ್ಟದ್ರ ಹಿಂದೆ ಏನೋ ಒಂದು ಒಳ್ಳೆ ಕಾರಣ ಇರಬಹುದು. ಯಾರನ್ನು ಕೂಡ ರೂಪದಿಂದ ಅಳೆಯೋದಕ್ಕೆ ಹೋಗ್ಬೇಡ್ರಿ, ಅವರ ಗುಣದಿಂದ ನೀವು ಅವರನ್ನ ಗುರುತಿಸ್ರಿ. ರೂಪ ಯಾವತ್ತೂ ಕೂಡ ಶಾಶ್ವತ ಅಲ್ಲ, ಗುಣ ಮಾತ್ರ ಶಾಶ್ವತ. ನಿಮ್ಮನ್ನ ಏನಾದ್ರೂ ಜೀವಂತವಾಗಿ ಇಡಬಲ್ದು ಈ ಭೂಮಿಯ ಮೇಲೆ ಅಂತ ಹೇಳಿದ್ರೆ ಅದು ನಿಮ್ಮ ಗುಣ ಮಾತ್ರ ನಿಮ್ಮನ್ನ ಜೀವಂತವಾಗಿ ಇಡುವಂಥದ್ದು. ಒಂದಲ್ಲ ಒಂದಿನ ಮುದುಡು ಹೋಗೋ ಮುಖ, ಮಣ್ಣಾಗೋ ಶರೀರ, ಆದರೆ ಸತ್ತ ಮೇಲೂ ಕೂಡ ನಿಮ್ಮನ್ನ ಜೀವಂತವಾಗಿ ಇಡುವಂಥದ್ದು ನೀವು ಮಾಡಿದಂತಹ ಒಳ್ಳೆಯ ಕೆಲಸಗಳು, ನಿಮ್ಮ ಒಳ್ಳೆಯ ಗುಣಗಳು. ಆದ್ದರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯವರಾಗಿ ಬದುಕಿ, ಒಳ್ಳೆಯವ್ರ ತರ ಬದುಕಬೇಡ್ರಿ, ಒಳ್ಳೆಯವರಾಗಿ ಬದುಕ್ರಿ.
ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರಿ. ಇವತ್ತು ನೀವು ಬದುಕ್ತಾ ಇರೋದು ನಿಮ್ಮ ತಂದೆ ತಾಯಿಯ ಋಣದಲ್ಲಿ. ಅದಕ್ಕೆ ಜಿ.ಎಸ್. ಶಿವರುದ್ರಪ್ಪನವ್ರು ಹೇಳ್ತಾರೆ, ಏನಿತು ಜೀವದ ಜನ್ಮದಲ್ಲಿ ಏನಿತು ಜೀವರಿಗೆ ಏನಿತು ನಾವು ಋಣಿಯೋ, ಬಾಳು ಎಂಬುದಿದು ಋಣದ ರತ್ನ ಗಣಿಯೋ ಅಂತ ಹೇಳಿ.